ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಭಾರತ ರತ್ನ ಶ್ರೀಯುತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಪ್ರಯುಕ್ತವಾಗಿ ಬೇತಮಂಗಲ ಪ್ರೀಮಿಯರ್ ಲೀಗ್ ಸೀಸನ್ 4ರ ಉದ್ಘಾಟನೆ. ಈಗ ಎಲ್ಲ ಅತಿಥಿಗಳು ಪುಷ್ಪಾರ್ಚನೆ ಮುಖಾಂತರ, ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ನೀಡಬೇಕು ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಭಾರತ ರತ್ನ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಪ್ರಯುಕ್ತ ಟಿಸಿಸಿ ಗೆಳೆಯರ ಬಳಗದ ಪ್ರಾಯೋಜಕತ್ವದಲ್ಲಿ 4 ಓವರ್ ಮುಕ್ತಾಯ, 22 ರನ್, 2 ವಿಕೆಟ್. ವಿಜಯ್ ಸೀಸನ್ 4 ಉತ್ತಮವಾದ ಬೌಲಿಂಗ್. ತಾಲೂಕು ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಇಂದೇ ಪ್ರಾರಂಭ, ಭಾನುವಾರದವರೆಗೆ ಇರುತ್ತೆ. ಬಹುಮಾನಗಳ ಪ್ರಾಯೋಜಕರು ಪ್ರತಿ ಬಹುಮಾನ 55,558 ರೂಪಾಯಿ. ಶ್ರೀ ಜಯಪ್ರಕಾಶ್ ನಾಯ್ಡು ಅವರು ಒಮ್ಮೆ ಜೋರಾಗಿ ಚಪ್ಪಾಳೆ ಬರಬೇಕು. ಇಂಥ ಒಂದು ಟೂರ್ನಮೆಂಟ್ಸ್ ಆರ್ಗನೈಸ್ ಮಾಡೋದು ಆಶಾಮಾಷ ವಿಷಯವಲ್ಲ. 33,333 ಶ್ರೀ ಉದಯ್ ಅವರು ಹಾಗೂ ಆಕರ್ಷಕ ಟ್ರೋಫಿಗಳು ಇವರಿಂದ. ಮಾಜಿ ಬಿಜೆಪಿ ಒಬಿಸಿ ಮೋರ್ಚಾ ಅಧ್ಯಕ್ಷರು, ಕೆಜಿಎಫ್ ಗ್ರಾಮಾಂತರ. ಉತ್ತಮವಾದ ಸ್ಲೋ ಕ್ಯಾಚ್, ನೇರವಾಗಿ ಫೀಲ್ಡರ್ ಕೈಗೆ ಚೆಂಡು, ವಿಕೆಟ್ ಪತನ. ಫೀಲ್ಡರ್ 15-11. Next batsman.
ಎಲ್ರಿಗೂ ನಮಸ್ಕಾರ. ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಯೂತ್ಸು ಎಲ್ಲರೂ ಸೇರಿ ಭಾರತ ರತ್ನ ವಾಜಪೇಯಿ ಅವರ ಒಂದು ಹೆಸರಿನಲ್ಲಿ ಈ ಟೂರ್ನಮೆಂಟ್ ನಡೆಸ್ತಾ ಇರೋದು ಬಹಳ ಸಂತೋಷಕರದ ವಿಷಯ. ಅವರ ಆದರ್ಶಗಳು ಯುವಕರೆಲ್ಲರೂ ಕೂಡ ಪಾಲನೆ ಮಾಡಿ ದೇಶಕ್ಕೆ ಒಳ್ಳೆ ಮಾದರಿ ಆಗಬೇಕು. ಒಂದು ಟೂರ್ನಮೆಂಟ್ ಮಾಡೋದು ಕೂಡ ಈ ಥರ ಬಹಳ ಒಳ್ಳೆಯದು. ಎಲ್ಲರೂ ಕೂಡ ಡ್ಯೂಟಿಗಳೇ ನಂಬ್ಕೊಂಡು ಇದು ಮಾಡೋಕ್ಕಾಗಲ್ಲ. ಇದರಲ್ಲಿ ಕೂಡ ಕೆಲವು ಯುವಕರು ಮುಂದಕ್ಕೆ ಬಂದು ಒಳ್ಳೆಯ ರೀತಿಯಲ್ಲಿ ಆಟವಾಡಿ ಜಿಲ್ಲೆ ಮಟ್ಟದಿಂದ ರಾಜ್ಯ ಮಟ್ಟ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗೋ ಅಂತ ದೇಶದ ಒಂದು ಬೆನ್ನೆಲುಬಾಗಿ ನಿಂತು ಒಳ್ಳೆಯ ಆಟಗಾರರಾಗಿ ಆಯ್ಕೆ ಆಗೋಕೆ ಕೂಡ ಇಂಥ ಅವಕಾಶಗಳು ಜಾಸ್ತಿ ಇರ್ತವೆ. ಆದ್ರಿಂದ ಒಳ್ಳೆ ರೀತಿಯಲ್ಲಿ ಇಂಥ ಒಂದು ಟೂರ್ನಮೆಂಟ್ಗಳು ಆಯೋಜನೆ ಮಾಡ್ತಕ್ಕಂಥ ನಮ್ಮ ಯುವಕರಿಗೂ, ಅದೇ ರೀತಿ ಇದಕ್ಕೆ ಸಹಕರಿಸಿದ ಎಲ್ರಿಗೂ ಈ ಬಹುಮಾನಗಳನ್ನು ಕೊಟ್ಟು ಸಹಕರಿಸಿ ಇಂಥ ಒಳ್ಳೆ ಒಂದು ಟೂರ್ನಮೆಂಟ್ ನಡೆಸೋಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಇಲ್ಲಿ ಆಡೋ ಆಟಗಾರರು ಕೂಡ ಒಳ್ಳೆ ರೀತಿಯಲ್ಲಿ ಆಡಿ ಒಳ್ಳೆ ಹೆಸರು ತರಲಿ, ಒಳ್ಳೆ ರೀತಿಯಿಂದ ಆಗಲಿ ಅಂತ ಕೋರ್ತಾ ಈ ಎರಡು ಮಾತು ಮಾತಾಡ್ತಾ ಇದ್ದೀನಿ.
ಭಾರಿ ಶಾಟ್ಗೆ ಪ್ರಯತ್ನ, ಆದರೆ ಡಾಟ್ ಬಾಲ್. ಅಂಪೈರಿಂದ ಉತ್ತಮವಾದ ಡ್ರೈವ್, ನೇರವಾಗಿ ಕ್ಷೇತ್ರ ರಕ್ಷಕನ ಬಳಿ ಚೆಂಡು, ಒಂದು ರನ್ ಸೇರ್ಪಡೆ. ಉತ್ತಮವಾದ ಶಾಟ್ಗೆ ಪ್ರಯತ್ನ, ಒಳ್ಳೆ ಕಮ್ಬ್ಯಾಕ್, ಲೆಗ್ ಬೈಸ್ ತೀರ್ಮಾನ, ಯಾವುದೇ ರನ್ ಇಲ್ಲ. ಬಾಲ್ ಉತ್ತಮವಾದ ಕ್ಷೇತ್ರ ರಕ್ಷಣೆ ಸಾಧ್ಯತೆ, ಅಂಪೈರಿಂದ ಉತ್ತಮ ತೀರ್ಮಾನ. Beautiful fielding, ಉತ್ತಮವಾದ ಕ್ಷೇತ್ರ ರಕ್ಷಣೆ ಮಾಡಿದ್ದಾರೆ. ಓ, ಅಗಲವಾದ ಎಸೆತ, ಬಾರಿ ಶಾಟ್ಗೆ ಪ್ರಯತ್ನ, ಡೈರೆಕ್ಟ್ ಆಗಿ ಫೀಲ್ಡರ್ ಕೈಗೆ ಬಾಲ್. ಆಗಲೇ ಇದೇ ತರ ರನ್ ಆಯ್ತು, ಈಗ ಆಗಲೂ ಚಾನ್ಸ್ ಕೊಡಲಿಲ್ಲ. ಉತ್ತಮವಾದ ಬಾಲ್, ಡಾಟ್ ಬಾಲ್. ಓ, ಒಳ್ಳೆ ಟೆಕ್ನಿಕಲ್ ಬೌಲಿಂಗ್. ಉತ್ತಮವಾದ ಶಾಟ್, ಕ್ಯಾಚ್ ಅನ್ನು ಉತ್ತಮವಾದ ಕ್ಯಾಚ್, ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕು ಅಂತ ಒಂದು ಕ್ಯಾಚ್ ಸಿಂಗಲ್.
ಏನು ನಮ್ಮ ಹೆಮ್ಮೆಯ ಸುಪುತ್ರ ಹಾಗೂ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಿನಲ್ಲಿ 4ನೇ ಸೀಸನ್ ಟೂರ್ನಮೆಂಟನ್ನು ನಡೆಸ್ತಕ್ಕಂಥ ನಮ್ಮ ಸ್ನೇಹಿತರಾದಂಥ ಅರುಣ್ ಹಿರೇಮಠ ಅವರು ಮತ್ತು ಅವರ ಜೊತೆಯಲ್ಲಿರತಕ್ಕಂಥ ಸ್ನೇಹಿತರು ಒಗ್ಗಟ್ಟಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಟೂರ್ನಮೆಂಟನ್ನು ನಡೆಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ಸುಮಾರು ತಂಡದವರು ಆಗಮಿಸಿದ್ದಾರೆ ಈ ಪಂದ್ಯದಲ್ಲಿ. ಈ ಪಂದ್ಯಾವಳಿಯನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಂಥ ಸ್ನೇಹಿತರಿಗೆ ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಆಟಗಾರರ ತಂಡಗಳಿಗೆ ನಾನು ಶುಭ ಕೋರುತ್ತಾ ನನ್ನ ಮಾತುಗಳಿಗೆ ವಿರಾಮ.
ಓ, ಅಗಲವಾದ ಎಸೆತ, ಗೌರ್ಮೆಂಟ್ ರನ್, ಸರ್ಕಾರಿ ರನ್ ಇದು, ಫ್ರೀ ಸ್ಕೀಮ್ ಅಲ್ಲಿ ಬಂದಿರೋದು. ಎಸೆತ, beautiful bowling, dot ball.
ಬೌಲರ್ ಅವರ ಒಂದು ಶೈಲಿ, ಬೌಲಿಂಗ್ ಮಾಡುವ ಶೈಲಿ ಒಂಥರ ಆಶ್ಚರ್ಯಾತ್ಮಕವಾಗಿದೆ. ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಯಾರೋ ಅವರ ಅಭಿಮಾನಿಗಳು ಹೇಳ್ತಿದ್ದಾರೆ ಇಲ್ಲಿ ದೂರ ಬಾಲ್ ಶಾಟ್ ಪ್ರಯತ್ನ, ಡೈರೆಕ್ಟ್ ಆಗಿ ಫೀಲ್ಡರ್ ಕೈಗೆ ಬಾಲ್ ಆಗಲೇ ಇದೇ ತರ ನೋಡ್ತಾ ಇತ್ತು. ಈಗ.